ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. 2025ರಲ್ಲಿ ಚಾಂಪಿಯನ್ಸ್ ಟ್ರೋಫಿ ಇದೆ ಅಂತ ಹೇಳ್ಬೋದು. ಪಾಕಿಸ್ತಾನದಲ್ಲಿ ಚಾಂಪಿಯನ್ಸ್ ಟ್ರೋಫಿ ನಡೀತಾ ಇದೆ. ಎಲ್ಲ ಟೀಮ್ಗಳು ಕೂಡ ಹೋಗ್ತಿದೆ. ಆದರೆ ಭಾರತ ಹಿಂದೇಟು ಹಾಕ್ತಾ ಇದೆ ಅಂತ ಹೇಳ್ಬೋದು ಈ ಒಂದು ಪಾಕಿಸ್ತಾನಕ್ಕೆ ಹೋಗೋಕ್ಕೆ. ಆದರೆ ಪಾಕಿಸ್ತಾನ ಹಲವಾರು ಒಂದು ಸೆಕ್ಯೂರಿಟಿನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಭಾರತ ಇಟ್ಟಿರೋ ಡಿಮ್ಯಾಂಡಿಗೆ ಪಾಕಿಸ್ತಾನ ಒಪ್ತಾರ, ಒಪ್ಪೋದಿಲ್ಲ, ಒಂದಿಷ್ಟು ಕ್ವಶನ್ಗಳು ಉಂಟಾಗಿದೆ ಅಂತ ಹೇಳ್ಬೋದು. ಹಾಗಿದ್ದರೆ ಭಾರತ ಇಟ್ಟಿರೋ ಡಿಮ್ಯಾಂಡ್ಗಳು ಏನೇನು, ಎತ್ತ ಅಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲನೇದಾಗಿ ಪಾಕಿಸ್ತಾನಕ್ಕೆ ನಾವು ಟ್ರಾವೆಲ್ ಮಾಡದೆ ಸಿಕ್ಕಾಪಟ್ಟೆ ವರ್ಷಗಳಾಗಿದೆ ಅಂತ ಹೇಳ್ಬೋದು. ಲಾಸ್ಟ್ ವರ್ಷ ಅಂದರೆ 2023ರ ವರ್ಲ್ಡ್ ಕಪ್ಪಿಗೆ ಅವರು ಬಂದಿದ್ರು ನಮ್ಮ ಭಾರತ ದೇಶಕ್ಕೆ. ತುಂಬ ಖುಷಿಯಾಗಿ ಮಜಾನೂ ಕೂಡ ಮಾಡಿದರು. ಆದರೆ ನಾವು ಚಾಂಪಿಯನ್ಸ್ ಟ್ರೋಫಿಗೆ ಪಾಕಿಸ್ತಾನಕ್ಕೆ ಹೋಗಬೇಕಿತ್ತು. ಆದರೆ ಇಲ್ಲಿವರೆಗೂ ಕೂಡ ನಮ್ಮ BCCI ಯಾವ ನಿರ್ಧಾರನೂ ಕೂಡ ತಗೊಂಡಿಲ್ಲ ಅಂತಲೇ ಹೇಳ್ಬೋದು. ನಾವು ಪಾಕಿಸ್ತಾನಕ್ಕೆ ಹೋಗಲ್ಲ ಅನ್ನೋ ಮಾತುಗಳು ಬರ್ತಿದೆ ಅಷ್ಟೇ ಬಿಟ್ಟರೆ ನಾವು ಹೋಗ್ತೀವಿ ಅನ್ನೋ ನ್ಯೂಸ್ಗಳು ಇನ್ನೂ ಬಂದಿಲ್ಲ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಅಲ್ಲಿನ ಸೆಕ್ಯೂರಿಟಿ ಇಶ್ಯೂಸ್ ಬಗ್ಗೆ ಸ್ವಲ್ಪ ಕ್ವಶನ್ಗಳು ಉಂಟಾಗಿದೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ICC ಹತ್ರನೂ ಕೂಡ ಮಾತನಾಡಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಭಾರತ ಇಟ್ಟಿರೋ ಡಿಮ್ಯಾಂಡ್ ಪಾಕಿಸ್ತಾನ ಮತ್ತು ICC ಎದುರು ಪಾಕಿಸ್ತಾನಕ್ಕೆ ಹೋಗ್ಬೇಕಂದ್ರೆ ಏನಪ್ಪ ಇಟ್ಟಿದ್ದಾರೆ ಅಂದರೆ, ಮೊದಲನೇದಾಗಿ ಸೆಕ್ಯೂರಿಟಿ ಇಶ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಸೆಕ್ಯೂರಿಟಿಗೋಸ್ಕರ ನಮ್ಮ ಭಾರತದ ಸೈನ್ಯ ಅವ್ರನ್ನ ಕರ್ಕೊಂಡು ಹೋಗ್ಬೇಕನ್ನೋ ನಿರ್ಧಾರನ ಮಾಡಿದ್ದಾರೆ BCCI ಅಂತಲೇ ಹೇಳ್ಬೋದು. ಎರಡನೇದು, ಅವರು ಹೇಳಿರೋ ಸ್ಟೇಡಿಯಮಲ್ಲಿ, ನಮ್ಮ BCCI ಹೇಳಿರೋ ಸ್ಟೇಡಿಯಮಲ್ಲೇ ಮ್ಯಾಚಸ್ಗಳನ್ನು ನಡೆಸಬೇಕು ಅಂತ ಹೇಳ್ಬೋದು. ಮೂರನೇ ಕಂಡೀಷನ್ ಬಂದ್ಬಿಟ್ಟು, ಯಾವ ಅವರೊಬ್ಬರು ಒಂದು ಕೂಡ ಅವರ ಫ್ಯಾನ್ಸ್ ಕೂಡ ನಮ್ಮ ಹತ್ರ ಬರಬಾರ್ದು ಅನ್ನೋ ಒಂದಿಷ್ಟು ಡಿಮ್ಯಾಂಡ್ಗಳನ್ನು ನಮ್ಮ BCCI ಇಟ್ಟಿದ್ದಾರೆ ಅಂತ ಹೇಳ್ಬೋದು, ICC ಮತ್ತು PCB ಮುಂದೆ ಅಂತ ಹೇಳ್ಬೋದು. ಈ ಮೂರು ಡಿಮ್ಯಾಂಡ್ಗಳಿಗೆ ಒಂದು ವೇಳೆ PCB ಒಪ್ಪಿದ್ದೇ ಆದಲ್ಲಿ ನಮ್ಮ ಭಾರತ ತಂಡ ಪಕ್ಕ ಪಾಕಿಸ್ತಾನಕ್ಕೆ ಚಾಂಪಿಯನ್ಸ್ ಟ್ರೋಫಿ ಆಡೋಕ್ಕೆ ಹೋಗ್ತಿದೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.